ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ, ಇವತ್ತು ಗುರುಪೂರ್ಣಿಮಾ. ಗುರುಪೂರ್ಣಿಮಾ ಅಂದ್ರೆ ಏನಂದ್ರೆ, ವ್ಯಾಸ ಪೂರ್ಣಿಮಾನ ನಾವು ಸನಾತನದಿಂದನೂ ನಾವು ಗುರುಪೂರ್ಣಿಮಾ ಅಂತ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಗುರುಪೂರ್ಣಿಮಾ ಅಂದ್ರೆ ವಿಶೇಷವಾಗಿ ನಾವು ಆವತ್ತಿನ ದಿವಸ ಯಾವುದೇ ಗುರುಗಳಿರ್ಲಿ, ನಮ್ಗೆ ದತ್ತಾತ್ರೇಯನ ಇರ್ಬೋದು, ಕೈವಾರ ತಾತಯ್ಯನವ್ರು ಇರ್ಬೋದು, ಸಿದ್ಧಲಿಂಗೇಶ್ವರ ಸ್ವಾಮಿಗಳಿರ್ಬೋದು, ರಾಘವೇಂದ್ರ ಸ್ವಾಮಿಗಳಿರ್ಬೋದು, ಯಾರೇ ಆಗ್ಲಿ, ಈ ಗುರುಗಳು ಅವಧೂತ ಸಂಬಂಧಪಟ್ಟಿದ್ದ ಇದರಲ್ಲಿ ಆವತ್ತಿನ ದಿವಸ ನಾವು ಗುರುಪೂರ್ಣಿಮಾ ವ್ಯಾಸ ಪೂರ್ಣಿಮೆ ದಿವಸ ಗುರುಪೂರ್ಣಿಮಾ ಮಾಡ್ತೀವಿ. ಈ ಗುರುಪೂರ್ಣಿಮಾದಲ್ಲಿ ಗುರುವಿನ ಒಂದು ಪ್ರಭಾವದ ಒಂದು ತರಂಗಗಳು ಈ ಭೂಮಿಯಲ್ಲಿ ಧನಾತ್ಮಕ ಶಕ್ತಿಯಾಗಿ ಹರಡಿರುತ್ತೆ. ಯಾಕಂದ್ರೆ ಗುರು ಬಂದ್ಬಿಟ್ಟು 330 ದೇವತೆಗಳು ಶಕ್ತಿನೂ ಅವರಲ್ಲಿ ಇರುತ್ತೆ, ನವಗ್ರಹಗಳ ಶಕ್ತಿ, ನವಗ್ರಹಗಳ ಒಂದು ಶಕ್ತಿನೂ ನಮ್ಮ ಒಂದು ಹಣೆ ಬರುತ್ತಿದ್ದ ಶಕ್ತಿಗಳನ್ನು ಗುರುಗಿರುತ್ತೆ. ಆದ್ರಿಂದ ಈ ದಿನ ಏನಪ್ಪಾ ಅಂದ್ರೆ, ಗುರುವಿನಲ್ಲಿ ಬಂದು ಯಾರೇ ಆಗ್ಲಿ ಗುರುವಿನ ಒಂದು ಪಾದಕ್ಕೆ ಒಂದು ಪುಷ್ಪ ಇಡೋದಾಗ್ಲಿ ಅಥವಾ ಗುರು ಒಂದು ನಮಸ್ಕಾರದ ಮುಖಾಂತರವಾಗಿ ಕೃತಜ್ಞ ಸಲ್ಲಿಸಲು ಎಷ್ಟೋ ನಮ್ಮ ಒಂದು ಕರ್ಮಗಳು ಪಾಪಗಳು ಎಲ್ಲನೂ ನಮ್ಗೆ ಮನ್ನಣೆ ಆಗುತ್ತೆ. ಅಂತ ಧನಾತ್ಮಕ ಶಕ್ತಿ ಹರಡಿರ್ತಕ್ಕಂಥ ಮಹಾಪರ್ವದಿನ ಇದು. ನಾವು ಈ ದಿನ ನಾವು ಗುರುವಿನಲ್ಲಿ ಒಂದು ಜಪ ಮಾಡ್ತೀವಿ. ಆ ಒಂದು ಜಪ ಹೋಗಿ 1000 ಜಪ ಸಮಾನ ಆಗುತ್ತೆ. ಆದ್ರಿಂದ ಯಾವುದೇ ನಮ್ಮ ಒಂದು ಪಾಪ ಕರ್ಮಗಳು ಏನೇ ಆಗ್ಲಿ ಒಂದು ಗುರುಕೃಪ ಸಿಗ್ಬೇಕಾದ್ರೆ ಇವತ್ತಿನ ದಿವಸ ಬಹಳ ಪರ್ವದಿನ, ಮಹಾಪರ್ವದಿನ ಅಂತ ಹೇಳ್ತಾ ಇದ್ವಿ. ಇದೇ ಇಲ್ಲಿ ಗುರುವಿನ ಅದರಲ್ಲಿ ವಿಶೇಷವಾಗಿ ಇಲ್ಲಿ ಏನಪ್ಪ ನಮ್ಮ ಬೂದಿಗೆರೆಯಲ್ಲಿ ಅಂದ್ರೆ, ನಮ್ಮ ಬೂದಿಗೆರೆಯಲ್ಲಿ ಬಂದ್ಬಿಟ್ಟು ನಾವು ಒಂದು ಮೊದಲು ಮಣ್ಣಿನ ಗುಟ್ಟ ಇತ್ತು. ಆ ಗುಟ್ಟನ ತೆಗೆದ್ಬಿಟ್ಟು ಇಲ್ಲಿ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ ಮಂದಿರವನ್ನು ಮಾಡಿರ್ತಕ್ಕಂಥದ್ದು. ಮೊದಲು ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಹೇಳ್ದಂಗೆ ಇಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡ್ತಾ ಇದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆ ಶಿರ್ಡಿಯಲ್ಲಿ ಬಾಬಾ ಅವ್ರು ಹಾಕಿರ್ತಕ್ಕಂಥ ಒಂದು ಯೋಗ ಶಕ್ತಿ ದುನಿ ಏನಿದೆ, ಆ ದುನಿನ ಇಲ್ಲಿ ತಗೊಂಡ್ಬಂದು ಪ್ರತಿಷ್ಠಾಪನೆ ಮಾಡಿ 20 ವರ್ಷ ಆಯ್ತು. 2005ರಲ್ಲಿ ಮಾಡಿದ್ದು. ಆವಾಗಿಂದ ದುನಿ ಬೆಳಗ್ತಾ ಬರ್ತಾ ಇದೆ. ಬಾಬಾ ಅವ್ರು ಇರ್ಬೇಕಾದ್ರೆ ಹೇಳ್ತಾರೆ, ನಾನು ದುನಿ ಸ್ವರೂಪರಾಗಿರ್ತೀನಿ, ಯಾವುದೇ ನಿಮ್ಮ ಕರ್ಮಗಳನ್ನ ನಾನು ದುನಿ ಸ್ವರೂಪವಾಗಿ ಸುಡ್ತೀನಿ, ಮತ್ತೆ ದುನಿ ಸ್ವರೂಪವಾಗಿ ನಾನು ಸ್ವೀಕಾರ ಮಾಡ್ತೀನಿ ಅಂತ. ಹಾಗಾಗಿ ಇಲ್ಲಿ ಭಕ್ತಾದಿಗಳು ಬಂದು ನವಧಾನ್ಯ ಮತ್ತೆ ಸಮಿತಿಗಳು ಬಾಬಾ ಅವ್ರ ಹತ್ರ ಮುಂದೆ ಕುತ್ಕೊಂಡು ಇಲ್ಲಿ ಅವ್ರು ಹಾಕಿ ಹೋದ್ಮೇಲೆ 11 ದಿವಸ ಆಗ್ಲಿ ಇಲ್ಲ 11 ವಾರ ಆಗ್ಲಿ ಹಾಕ್ತಾರೆ. ಅವರೆಲ್ಲರಿಗೂ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ವೈಯಕ್ತಿಕ ಏನೇ ಸಮಸ್ಯೆಗಳಿದ್ರು ಇಲ್ಲಿ ಬಹಳ ಪರಿಹಾರ ಆಗಿದೆ. ಜನಗಳು ಯಾಕಂದ್ರೆ ಅನುಭವಕ್ಕಿಂತ ಬೇರೆ ಸತ್ಯ ಯಾವುದೂ ಇಲ್ಲ. ಈ ಸಾಯಿನಾಥರ ಒಂದು ಏನು ಈ ಅನುಭವ ಏನಿದೆ ಅವ್ರ ಜೀವನದಲ್ಲಿ ಆಗಿರ್ತ ಅನುಭವದ ಮೇಲೆ ಇಲ್ಲಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದರಲ್ಲೂ ಗುರುಪೌರ್ಣಿಮೆ ದಿವಸ ನನ್ಗೆ ಗೊತ್ತಿರಾಗ 5,000ದಿಂದ ಒಂದು 10,000 15,000 ಜನ ಇವತ್ತು ಬರೋರು ಇದ್ದಾರೆ. ಮತ್ತೆ ಪ್ರತಿ ಗುರುವಾರನೂ ಅಷ್ಟೇ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇರ್ತಾರೆ. ಅದು ಈ ಪ್ರತಿ ಈ ಗುರುಪೌರ್ಣಿಮೆಯಲ್ಲೂ ದಯವಿಟ್ಟು ಎಲ್ಲ ಯಾರೇ ಆಗ್ಲಿ ನಾವು ಆವತ್ತಿನ ದಿವಸ ಧನಾತ್ಮಕ ಶಕ್ತಿ ಹೆಚ್ಚಿರುತ್ತೆ, ಗುರುವಿನ ಕೃಪೆ ದರ್ಶನ ಮಾಡಿ ಕೃಪಾಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತ ನಾನು ಎಲ್ಲರಲ್ಲೂ ಕೇಳ್ಕೊತೇನೆ. ಜೈ ಸಾಯಿರಾಮ್.